ಗಾಡೀಲಿ ಆ ಒಂದು ಪಾರ್ಕಿಂಗ್ ಏರಿಯಾದಿಂದ ಹೊರಗಡೆ ಹೋಗಲಿಕ್ಕೆ ಹೊರಟಂಥ ಒಂದು ಗಾಡಿ ಮೇಲೆ ಏಕಾಏಕಿ ಅಪರಿಚಿತರಿಂದ ಒಂದು ದಾಳಿಯಾಗಿದೆ. ಮಾರಕಾಸ್ತ್ರಗಳಿಂದ ಅದನ್ನು ದಾಳಿ ಮಾಡಿದ್ದಾರೆ ಒಬ್ಬ ವ್ಯಕ್ತಿ ಮೇಲೆ. ಆ ವ್ಯಕ್ತಿ ಆಕಾಶ್ ವಾಲ್ಮೀಕಿ ಅಂತ. ಅವನು ನಮ್ಮ ಹುಬ್ಬಳ್ಳಿ ನಗರದ ಓಲ್ಡ್ ಹುಬ್ಳಿ ಆ ಭಾಗದಲ್ಲಿ ವಾಸಿಯಾಗಿದ್ದಾನೆ. ಅದರ ಜೊತೆಗೆ ಮೂರು ಜನ ನಮಗೆ ಸಿ ಸಿ ಟಿ ವಿಯಲ್ಲಿ ಲಭ್ಯ ಆಗಿರುವಂಗೆ ಭಾಳ ಬ್ರೂಟಲ್ ಆಗಿ ಎಲ್ಲರೂ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಸ್ಥಳದಲ್ಲೇ ಮೃತ ಹೊಂದಿದ್ದಾನೆ. ಸದ್ಯಕ್ಕೆ ನಮಗೆ ತಿಳಿದು ಬಂದಿರುವಂಥದ್ದು ಭಾಳಷ್ಟು ಬ್ರೂಟಲ್ ಆಗಿ ಇಂಜುರೀಸ್ ಆಗಿರುವಂಥದ್ದು. ಸೊ ನಂತರ ಇಮಿಡಿಯೇಟಾಗಿ ಅಲ್ಲಿ ನೆರೆದಿದ್ದಂಥವ್ರು ಮತ್ತು ಆ ವ್ಯಕ್ತಿಯ ಜೊತೆಗಿದ್ದಂಥವ್ರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆಕಾಶ್ ವಾಲ್ಮೀಕಿ ಅನ್ನುವಂಥದ್ದು ಆ ವ್ಯಕ್ತಿಯ ಹೆಸರು ಅನ್ನುವಂಥದ್ದು ಕಂಡು ಬಂದಿದೆ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ತಿಂಗಳಲ್ಲಿ ಒಂದು ಸಿದ್ಧಾರೂಢ ದೇವಸ್ಥಾನ ಏನಿದೆ, ನಮ್ಮ ಮಠ ಏನಿದೆ, ಆ ಪ್ರಿಮೈಸಸ್ಸಲ್ಲಿ ಒಂದು ಗಲಾಟೆ ಆಗಿರುತ್ತೆ. ಆ ಗಲಾಟೆಯಲ್ಲಿ ಮೃತ ಮತ್ತು ಆರೋಪಿಗಳು ಪರಸ್ಪರ ದ್ವೇಷ ಇದ್ದದ್ದು ನಮಗೆ ತಿಳಿದು ಬಂದಿದೆ. ನಂತರ ನಾವು ಆರೋಪಿಗಳನ್ನು ಯಾರ್ಯಾರು ಅಂತ ಪತ್ತೆ ಮಾಡಲಿಕ್ಕೆ ಸಿ ಸಿ ಟಿ ವಿ ಉಪಯೋಗ ಪಡ್ಕೊಂಡು ಇಮಿಡಿಯೇಟಾಗಿ ನಮ್ಮಲ್ಲಿರುವಂಥ ನಾಕಾಬಂದಿಗಳು ಮತ್ತು ನೈಟ್ ರೌಂಡ್ಸ್ನವ್ರನ್ನೆಲ್ಲ ಅಲರ್ಟ್ ಮಾಡಿದ ಹಿನ್ನೆಲೆಯಲ್ಲಿ ಈ ಥರ ಮೂರು ಜನ ವ್ಯಕ್ತಿಗಳು ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಅವ್ರನ್ನ ನಾವು ಇಮಿಡಿಯೇಟಾಗಿ ವಶಕ್ಕೆ ತೊಗೊಂಡು ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಒಟ್ಟು ಏಳರಿಂದ ಎಂಟು ಜನ ಈ ಒಂದು ಕೃತ್ಯದಲ್ಲಿ ಸದ್ಯಕ್ಕೆ ನಮಗೆ ಲಭ್ಯವಾಗಿರೋ ಮಾಹಿತಿ ಪ್ರಕಾರ ಇನ್ವಾಲ್ವ್ ಆಗಿರುವಂಥದ್ದು ಕಂಡು ಬಂದಿದೆ. ಎಲ್ಲರಿಗೂ ವೈಯಕ್ತಿಕ ದ್ವೇಷ ಇತ್ತು ಅನ್ನುವಂಥದ್ದು ಒಂದು ಕಡೆ ಆದರೆ, ಅವರು ವಾಸ ಮಾಡೋ ಏರಿಯಾದಲ್ಲಿ ಸ್ವಲ್ಪ ಹವಾ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು, ಮತ್ತು ಈ ಲ್ಯಾಂಡ್ ಡಿಸ್ಪ್ಯೂಟ್ಸು ಅಥವಾ ಮನೆ ಖಾಲಿ ಮಾಡಿಸುವಂಥದ್ದು, ಬಾಡಿಗೆ ವಸೂಲಿ ಮಾಡಿಸುವಂಥದ್ದು, ಆಮೇಲೆ ಈ ವೆಹಿಕಲ್ಗಳು ಲೋನ್ ಮೇಲೆ ತೊಗೊಂಡಿರುವಂಥದ್ದು ಸೀಸ್ ಮಾಡುವಂಥದ್ದು, ಈ ಥರದ್ದೆಲ್ಲ ಮಾಡಲಿಕ್ಕೆ ಸ್ವಲ್ಪ ಹವಾ ಮೇಂಟೈನ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇವರಲ್ಲಿ ಚರ್ಚೆ ಆಗಿ, ಅದ್ರ ಜೊತೆಗೆ ವೈಷಮ್ಯ ಏನಿತ್ತು ಆ ವೈಷಮ್ಯದ ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯ ಆಗಿರುವಂಥದ್ದು ನಮಗೆ ತಿಳಿದು ಬಂದಿದೆ. ಈ ಕೃತ್ಯದ ಆರೋಪಿಗಳು ಸದ್ಯಕ್ಕೆ ಮೂರು ಜನರನ್ನು ನಾವು ವಶಪಡಿಸ್ಕೊಂಡಿದ್ದೇವೆ. ಅವರ ಹೆಸರುಗಳು ಅಭಿಷೇಕ್, ಯಲ್ಲಪ್ಪ ಮತ್ತು ವಿನೋದ್ ಅಂತ. ಸೊ ಇದರಲ್ಲಿ ಕೆಲವ್ರ ಮೇಲೆ ಕೆಲವು ಪ್ರಕರಣಗಳು ಈ ಹಿಂದೆ ದಾಖಲಾಗಿರೋದು ಕೂಡ ಇದೆ. ಇನ್ನೂ ಹೆಚ್ಚಿನ ಪ್ರಕರಣಗಳು ಇವ್ರ ಮೇಲೆ ಏನು ದಾಖಲಾಗಿದೆ ಅನ್ನುವಂಥದ್ದನ್ನು ನಾವು ಪತ್ತೆ ಮಾಡುವಂಥ ಕೆಲಸ ಕೂಡ ಮಾಡ್ತಾ ಇದ್ದೀವಿ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.